Welcome back to the ಇನ್ನೊಂದು ಹೊಸ video. So back to back ಎರಡು ವಿಡಿಯೋ ಒಂದೇ ಕಾಸ್ಟ್ಯೂಮಲ್ಲಿ ಶೂಟ್ ಮಾಡ್ತಾ ಇದ್ದೀನಿ, ಒಂದೇ ಡೇ ಒಂದೇ ಟೈಮಲ್ಲಿ. ಸೊ ಲಾಸ್ಟ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ನಾವು ಪಟಾಕಿ ಸೆಲೆಬ್ರೇಷನ್ ಅದು ಇದೆಲ್ಲ ಮಾಡಿದ್ವಲ್ಲ, ಸೊ ಅದು ಮುಗಿದೋಯ್ತು. ಈಗ ನೆಕ್ಸ್ಟು ಸೈಕಲು ಪಾರ್ಸಲ್ ಬಂದು ವಾಪಸ್ಸು ರಿಟರ್ನು we are L ಅಲ್ಲಿ. ಸೊ ಯಾವ ಥರ ಬಂದ್ವು ಏನು ಇನ್ನೇನು we are L ಅಲ್ಲಿ ಯಾವ ಥರ ಬರ್ತವೆ ಬರ್ತವೆ. We are L ಅಲ್ಲಿ ಹಾಕಿದ ವಿಡಿಯೋ ಆಲ್ರೆಡಿ ಇದೆ, ಹೋಗಿ ಚೆಕ್ ಮಾಡಿ, ಒಂದ್ಸತಿ ವಿಸಿಟ್ ಮಾಡಿ ವಾಚ್ ಮಾಡಿ ಯಾವ ಥರ ಏನು ಪ್ರೊಸೀಜರ್ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಇಲ್ಲಿಗೆ ಬಂದಮೇಲೆ ಏನೆಲ್ಲ ಪ್ರೊಸೀಜರ್ ಅಂತಪ್ಪ ಅಂತಂದರೆ, ನೀವು we are L ಆಫೀಸ್ಗೆ ಹೋಗ್ಬೇಕು ಡೈರೆಕ್ಟಾಗಿ. ಒಂದು ಸ್ಲಿಪ್ ಕೊಟ್ಟಿರ್ತಾರೆ ಅಲ್ಲೇ, ಎಲ್ಲಿ ನೀವು ಎಲ್ಲಿ ಪಾರ್ಸಲ್ ಹಾಕಿರ್ತಾರೋ ಅಲ್ಲಿ ಕೊಟ್ಟಿರ್ತಾರೆ. ನಮಗೆ ಅಯೋಧ್ಯದಲ್ಲಿ ಒಂದು ಸ್ಲಿಪ್ ಕೊಟ್ಟಿದ್ರು, ಅದನ್ನು ತಗೊಂಡ್ಬಿಟ್ಟು ನಾವು ಹೊಸದುರ್ಗದಲ್ಲಿರುವಂಥ ಅಯೋಧ್ಯೆ ಆಫೀಸ್ಗೆ ಹೋಗಿದ್ವಿ. ಅಲ್ಲೋಗ್ಬಿಟ್ಟು ಆ ಸ್ಲಿಪ್ ಕೊಟ್ಟು ಈ ಥರ ಅಂತ ಅಂದ್ವಿ. ಅಲ್ಲ ಅಲ್ಲ ಫಸ್ಟ್ ಅವರು ಕಾಲ್ ಮಾಡಿದ್ರು ನಮಗೆ, ಒಂದು ಡೇ ಬ್ಯಾಕ್ ಕಾಲ್ ಮಾಡಿದ್ರು, ಈ ಥರ ಸೈಕಲ್ ಬಂದಿದೆ, ಈ ಥರ ಬನ್ನಿ ಸರ್ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಫೋನ್ ಮಾಡಿದ್ರು. ನಾವು ಅದ್ರ ನೆಕ್ಸ್ಟ್ ಡೇ ಹೋಗಿ ನಾವು ಅಲ್ಲಿ ಹೋಗಿ ಸ್ಲಿಪ್ ಅದನ್ನು ಕೊಟ್ಬಿಟ್ಟು ಈ ಥರ ಈ ಥರ ಅಂದ್ವಾ, ಓಕೆ ಅಂತ ನಮಗೆ ಎಲ್ಲ ಪ್ರೊಸೆಸ್ ಮಾಡಿ ಏನಿಲ್ಲ ಅಷ್ಟೇ. ಅದು ಹೋಗಿ ಕೊಟ್ಟರೆ ಸೈಕಲ್ ಕೊಡ್ತಾರೆ, ಏನಿಲ್ಲ. ಒಂದು ತರ್ಟ ತರ್ಟಿನ ಫಾರ್ಟಿ ರುಪೀಸ್ ಅನ್ಸುತ್ತೆ ಅದು ಎಲ್ಲ ಶಿಪ್ಪಿಂಗ್ ಶಿಪ್ಪಿಂಗ್ ಅಲ್ಲ, ಅಮಾಲಿ ಅಮಾಲಿ ಅಂದರೆ ಟ್ರಕ್ಕಿಗೆ ಹಾಕೋದಕ್ಕೆ ಇಳಿಸೋದಕ್ಕೆ ಇದು ಮಾಡಿದ್ರೆ ಅದೊಂದು ನಲ್ವತ್ತು ರೂಪಾಯಿ ಚಾರ್ಜ್ ಮಾಡಿದ್ರು. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಟೋಟಲ್ಲು ಅಲ್ಲಿ ಎರಡು ಸಾವಿರದ ಎಪ್ಪತ್ತು ಎಂಬತ್ತೇನೋ ಆಗಿತ್ತು, ಎರಡು ಸಾವಿರದ ನೂರು ಇಲ್ಲೊಂದು ನಲ್ವತ್ತು, ಎರಡು ಸಾವಿರದ ಇನ್ ಎರಡು ಸಾವಿರದ ನೂರೈವತ್ತು ರೂಪಾಯಿಗೆ ನಮಗೆ ಸೈಕಲ್ ಹೊಸದುರ್ಗಕ್ಕೆ ಬಂದು ರೀಚ್ ಆದ್ವು. ನಾವು ಅಲ್ಲಿಂದ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ ಅಷ್ಟೇ, ಇನ್ನೇನಿಲ್ಲ. ಸೊ ನೋಡ್ಕೊಂಬನ್ನಿ ಅದು ಹೊಸದುರ್ಗದಲ್ಲಿ ಯಾವ ಥರ ಇದೆ ಅಂತ. ಹೆಲೋ ಹಾಯ್ ನಮಸ್ಕಾರ, welcome back to the ಇನ್ನೊಂದು ಹೊಸ ವಿಡಿಯೋ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ ನಾನು ಡೈರೆಕ್ಟಾಗಿ ಮ್ಯಾಟ್ರನ್ನ ಹೇಳ್ಬಿಡ್ತೀನಿ. ಸೊ ನಮ್ಮ ಒಂದು ಸೈಕಲ್ಸ್ನ we are ಎಲ್ಗೆ ಹಾಕಿದ್ವಲ್ಲ, ಆ ಒಂದು we are L parcel ಇವತ್ತು ನಮ್ಮ ಹೊಸದುರ್ಗದಲ್ಲಿ ತಲುಪಿದೆಯಂತೆ. ನನಗೆ ಕಾಲ್ ಬಂದಿತ್ತು. ಸೊ ಇವತ್ತು ಡೇಟ್ ಬಂದ್ಬಿಟ್ಟು ಮೂರನೇ ತಾರೀಕು ಇವತ್ತು ಡೇಟು. ಸೊ ನಾವು ಅಪ್ಲೈ ಮಾಡಿದ್ದು, ನಾವು ಅಲ್ಲಿ ಪಾರ್ಸಲ್ ಹಾಕಿದ್ದು ಇಪ್ಪತ್ತೈದನೇ ತಾರೀಕು, ಇಪ್ಪತ್ತೈದು ಆಗಸ್ಟ್ಗೆ ಹಾಕಿದ್ವಿ, ಮೂರು ಸೆಪ್ಟೆಂಬರಿಗೆ ಬಂದಿದೆ. ಆಗಸ್ಟ್ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಒಂದು, ಎರಡು, ಮೂರು, ಹತ್ತು ದಿನ ತಗೊಂಡಿದ್ದಾರೆ ಟೈಮು. ನಿನ್ನೆ ಸಾಯಂಕಾಲ ಬಂತಂತೆ, ಇವತ್ತು ಬೆಳಗ್ಗೆ ನಮಗೆ ಕಾಲ್ ಮಾಡಿದ್ರು. ಸೊ ಹತ್ತು ದಿನ ಟೈಮ್ ತಗೊಂಡಿದ್ದಾರೆ. ಸೊ ಪಾರ್ಸಲು ಯಾವ ಥರ ಏನೇನು ಆಯ್ತು ಅಂತ ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೆ, ವಿಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ. ಸೊ ಮತ್ತೆ ಇದ್ರ ಕಾಸ್ಟು ಎಲ್ಲ ಇಲ್ಲಿ ಹಾಕಿದೆ ನೋಡಿ, ಎರಡು ಸಾವಿರದ ಎಪ್ಪತ್ತು ರೂಪಾಯಿ ಎರಡು ಸೈಕಲ್ಗೆ. ಸೊ ಮತ್ತೆ ಏನೋ ಐದು percent G S T G S T ಎಲ್ಲ ಸೇರಿ ಇದೆಯಂತ ನೋಡಿ. ತೌಸಂಡ್ ರೂಪಾಯಿ per K G, no green tax, ಇಷ್ಟೆಲ್ಲ ಇದೆ. ಸೊ ಇದನ್ನೆಲ್ಲ ವಿಡಿಯೋದಲ್ಲಿ ತೋರ್ಸೋದಕ್ಕೆ ನನಗೆ ಭಯ ಆಗುತ್ತೆ, ಇರಲಿ ಬೇಡ. ಇವತ್ತು we are L office ಹೊಸದುರ್ಗದಲ್ಲಿ ಇದೆಯಂತೆ. ಸೊ ಬನ್ನಿ ಹೊಸದುರ್ಗಕ್ಕೆ ಹೋಗ್ಬಿಟ್ಟು ಸೈಕಲ್ನ ಕಲೆಕ್ಟ್ ಮಾಡ್ಕೊಂಡು ಬರುವ ಯಾವ ಪರಿಸ್ಥಿತಿಲಿದೆ. ನನಗಂತೂ ತುಂಬಾ ಭಯ ಆಗ್ತಾ ಇದೆ, ಅದೇನು ಚೆನ್ನಾಗಿ ಬಂದಿದೆಯೋ ಏನಾಗಿದೆ ಗೊತ್ತಿಲ್ಲ. ಟ್ರೈನಲ್ಲಂತೂ ಹುಷಾರಾಗಿ ಬರಲ್ಲ, ಫುಲ್ಲು ಸ್ಕ್ರ್ಯಾಚಸ್ ಫುಲ್ಲು ಡ್ಯಾಮೇಜ್ ಆಗುತ್ತೆ, ನಾವು ಜವಾಬ್ದಾರಿ ಅಲ್ಲ ಅಂತ ಹೇಳಿದ್ರು ಅವರು. We are L ಆ ಥರ ಏನು ಹೇಳಿಲ್ಲ, ಯಾಕಂದ್ರೆ ಪ್ರೈವೇಟ್ ಕಂಪ್ನಿ ಅಲ್ವಾ, ಏನೂ ಆಗಿರೋಕ್ಕಿಲ್ಲ, ತುಂಬಾ ಸೇಫ್ಟಿಯಾಗಿ ಬಂದಿರುತ್ತೆ ಅಂದ್ಕೊಂಡಿದ್ದೀನಿ. ಮೈನರ್ ಸ್ಕ್ರ್ಯಾಚಸ್ ಆಗಿರ್ಬೋದೇನೋ ಗೊತ್ತಿಲ್ಲ, ನೋಡುವ ಬನ್ನಿ we are L ಆಫೀಸ್ಗೆ ಡೈರೆಕ್ಟಾಗಿ ವಿಸಿಟ್ ಕೊಡುವ. ಸೊ ಗೈಸ್ ಸೈಕಲ್ಸ್ ಇಲ್ಲಿದೆ ನೋಡಿ.
ನೀರು ಹಾಕಂಗೆ ವ್ಯವಸ್ಥೆ ಮಾಡ್ತೀವಿ.
ಓ, ಬಾಟಲ್ ಕೂಡ ಬಂದಿದೆ ಅಲ್ಲಿಂದ ಹಾಕಿದ್ದು, ಸ್ಕ್ರ್ಯಾಚ್ ಆಗಿಲ್ಲ. ಬನ್ನಿ ಮನೆಗೆ ತಗೊಂಡೋಗುವ. ಸೊ ಮತ್ತೆ ಸೈಕಲ್ ಸಿಕ್ತು ಕೈಗೆ, ಇವಾಗ ಹೋಗ್ತಾ ಇದ್ದೀನಿ ಮನೆ ತಕ್ಕ. ಬನ್ನಿ ಹೋಗುವ. ನೋಡ್ಕೊಂಬಂದ್ರಲ್ಲ ಅಷ್ಟೇ, ಇನ್ನೇನಿಲ್ಲ. ಬಂದು ಸೈಕಲ್ ಕಲೆಕ್ಟ್ ಮಾಡ್ಕೊಂಬಂದಿದ್ದೀವಿ, ಮನೇಲಿದ್ದಾವೆ ಸೈಕಲ್ಸು. ಸೊ ಇನ್ನೇನಿಲ್ಲ, ಇಷ್ಟೇ. ಅಯೋಧ್ಯೆ ಕಂಪ್ಲೀಟಾಗಿ ಇವತ್ತು ನನಗೆ ಕಂಪ್ಲೀಟಾಗಿ ಎಲ್ಲ ಮುಗಿದೋಗಿದೆ. ಎಷ್ಟೊಂದು ಇಪ್ಪತ್ತು ಮೂವತ್ತು ವೀಡಿಯೋನ ಆದ್ವೇನೋ, ಮೂವತ್ತು ಸೀರೀಸ್ ಆದ್ವು ಅನಿಸುತ್ತೆ. ಏನೋ ಗೊತ್ತಿಲ್ಲ, ಏನೋ ಆಗಿದೆ, ಏನೋ ಮಾಡಿದ್ದೀನಿ, ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂತ, ಏನೋ ಗೊತ್ತಿಲ್ಲ. ಸೊ ಮೇಯ್ನ್ ನಾನು thanks ಹೇಳೋದು ಬಂದ್ಬಿಟ್ಟು ನಮ್ಮ ಸೇವಾ ಕರ್ನಾಟಕ ಟ್ರಸ್ಟಿಗೆ ತುಂಬಾ thank you sir, ತುಂಬಾ thank you ಅಷ್ಟೇ, ಧನ್ಯವಾದಗಳು. ಅಷ್ಟು ಬಿಟ್ಟರೆ ನಾನು ಇನ್ನೇನು ಹೇಳೋದಕ್ಕಾಗಲ್ಲ, ಇದೊಂದು ಹೇಳಬಲ್ಲೆ ಅಷ್ಟೇ ನಾನು. ಅಷ್ಟೇ. ನೆಕ್ಸ್ಟು ಏನು ಕಂಟೆಂಟ್ ಮಾಡಬೇಕು, ಏನು ಮಾಡಬೇಕು ನೆಕ್ಸ್ಟ್ ಮುಂದೆ ನನಗೇನು ದಾರಿನೇ ಚೋಚ್ ತೋಚ್ತಾ ಇಲ್ಲ. ಸೊ ಮುಂದೆ ಏನು ಮಾಡ್ತೀನೋ ನನಗಂತೂ ಗೊತ್ತಿಲ್ಲ. ಸೊ ನಿಮ್ಮ ಒಂದು ಸಪೋರ್ಟು ಹಿಂಗೆ ಇರಲಿ ನನ್ನ ಮೇಲೆ. ಗೊತ್ತಿಲ್ಲ ಮುಂದೆ ಏನು ಮಾಡ್ತೀನಿ ಅಂತ, ಮುಂದೆ ಏನು ಮಾಡ್ತೀನೋ ಗೊತ್ತಿಲ್ಲ, ನೋಡುವ ನೋಡುವ. ನೀವು ಕಾಯ್ತಾ ಇರಿ, ನಾನು ಏನಾದರೂ ಯೂನಿಕ್ಕಾಗಿ ಮಾಡಬೇಕು, ಮಾಡ್ತೀನಿ, ನೋಡುವ, ಕಾಯ್ತಾ ಇರಿ. ಗೊತ್ತಿಲ್ಲ, ನೋಡುವ. ಈ ಒಂದು ವಿಡಿಯೋಲಿ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.